ಗದಗ ಜಿಲ್ಲಾ ಗಜೇಂದ್ರಗಡ ತಾಲೂಕಿನ ನೆರಗಲ್ ಪಟ್ಟಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವತಂತ್ರೋತ್ಸವದ ಅಂಗವಾಗಿ ಪ್ರತಿಯೊಂದು ಕಾಲೇಜು, ಹೈಸ್ಕೂಲು, ಕನ್ನಡ ಸಹಕಾರಿ ಸ್ಕೂಲ್ಗಳು ಹಾಗೂ ಎಲ್ಕೆಜಿ, ಯುಕೆಜಿ, ಅಂಗನವಾಡಿ ಮತ್ತು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಿಬ್ಬಂದಿ ವರ್ಗ, ಗುರುಗಳು, ಗುರುಮಾತೆಯರು, ಮಕ್ಕಳು ಕೂಡಿಕೊಂಡು ದೇಶದ ಬಾವುಟವನ್ನು ಹಾರಿಸುವ ಮೂಲಕ ದೇಶ ಪ್ರೇಮವನ್ನು ಹೊಂದಿರುತ್ತಾರೆ. ಇದರಲ್ಲಿ ನೆರಿಗಲ್ ಠಾಣೆಯ ಆರಕ್ಷಕ ಸಿಬ್ಬಂದಿಯರು, ಮಾಜಿ ಸೈನಿಕರು ಹಾಗೂ ವಿವಿಧ ಸಂಘಟನೆಗಳು ಮತ್ತು ಸರ್ವ ದೇಶ ಪ್ರೇಮಿಗಳು ಕೂಡಿಕೊಂಡು ದೇಶದ ಬಾವುಟವನ್ನು ನಮ್ಮೂರಿನಲ್ಲಿ ಅದ್ದೂರಿಯಾಗಿ ಆಚರಿಸುತ್ತಾರೆ. ವರದಿ ಶಿವಸಂಗಯ್ಯ ಶಾಂತಯ್ಯನಮಠ.
ಆಗಮಿಸಿದಂತ ಎಲ್ಲ ಶಿಕ್ಷಕರು ಮತ್ತು ಮುದ್ದು ವಿದ್ಯಾರ್ಥಿಗಳು, ಅಂಗನವಾಡಿ ಕಾರ್ಯಕರ್ತರು ಹಾಗೂ ನನ್ನ ಸಿಬ್ಬಂದಿ ವರ್ಗ ಮತ್ತು ಪತ್ರಕರ್ತ ಮಿತ್ರರಿಗೂ ಕೂಡ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಈಗಾಗಲೇ ನೆರೆಗಲ್ಲನ್ನು ಒಂದು ಅಭಿವೃದ್ಧಿಯತ್ತಂತಹ ಒಂದು ಕಾರ್ಯದಲ್ಲಿ ಮುಂದೂಡುತ್ತಾ ಮುಂಚೂಣಿಯಲ್ಲಿ ಇರುತ್ತದೆ. ಹಾಗಾಗಿ ಈ ವರ್ಷ ನಾವು ನೆರೆಗಲ್ ಪಟ್ಟಣಕ್ಕೆ ಎರಡು ಕಡೆ ದ್ವಾರ ಬಾಗಿಲುಗಳನ್ನು ಈಗಾಗಲೇ ಹಮ್ಮಿಕೊಂಡು ಟೆಂಡರ್ ಕರೆಯಲಾಗಿದೆ ಮತ್ತು ವಿವಿಧ ಕಡೆಯಲ್ಲಿ ಸಿ ಸಿ ಕ್ಯಾಮೆರಾ ಮತ್ತು ಬಡವರಿಗೆ ಆಹಾರವಾದಂತಹ ಇಂದಿರಾ ಕ್ಯಾಂಟೀನ್ ಮತ್ತು ಇತರೆ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಜನಪ್ರತಿನಿಧಿಗಳು ಮತ್ತು ಪಟ್ಟಣದ ನಾಗರಿಕರು ಎಲ್ಲರ ಸಹಕಾರದೊಂದಿಗೆ ಅಭಿವೃದ್ಧಿಯತ್ತ ಒಂದು ಮುನ್ನಡೆಯುತ್ತಿರುವಂತ ನನ್ನ ಸ್ವಾತಂತ್ರ್ಯೋತ್ಸವದ ಚಿಕ್ಕ ಭಾಷಣವನ್ನು ಮುಗಿಸುತ್ತಾ, ಜೈ ಹಿಂದ್, ಜೈ.
ನಮ್ಮ ಭಾರತ ಸ್ವತಂತ್ರವಾದ ಮೇಲೆ ಇಡೀ ಭಾರತ ಒಂದು ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಆ ಅಭಿವೃದ್ಧಿಯತ್ತ ಸಾಗಲಿಕ್ಕೆ ಈ ಭಾರತದ ಎಲ್ಲಾ ಪ್ರಜೆಗಳು ಮತ್ತು ನಾಗರಿಕರ ಕಾರಣರಾಗಿರುತ್ತೆ ಅಂತ ಹೇಳಿದ ಈ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿ ಅಂತ ನಿರ್ಶೇಷ ಅವರಿಗೆ ತುಂಬ ಹೃದಯದ ಧನ್ಯವಾದ ಹೇಳುತ್ತಾ, ಈ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಹಾಗೂ ಎಲ್ಲ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಆ ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗ, ಆ ಶಾಲೆಯ ಎಲ್ಲ ಮುದ್ದು ಮಕ್ಕಳಿಗೂ ಹಾಗೂ ಗ್ರಂಥಾಲಯದ ಎಲ್ಲ ಗ್ರಂಥಾಲಯದ ನೌಕರ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಉಪ ತಹಸೀಲ್ದಾರ್ ಕಚೇರಿಯ ಉಪ ತಹಸೀಲ್ದಾರ್ ಸಾಹೇಬರಿಗೂ ಹಾಗೂ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಈ ಒಂದು ಪಟ್ಟಣ ಪಂಚಾಯತಿಯ ಎಲ್ಲ ನೌಕರ ಸಿಬ್ಬಂದಿ ವರ್ಗಗಳಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಾವಿಲ್ಲಿ ಅರ್ಪಿಸ್ತಾ ಇದ್ದೇವೆ.
ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ನಿಮಿತ್ತ ಈಗ ನಾವು.